ಭಾಗದ ಶಾಸಕರು ಕೂಡ
ಈಗ ನಾನೀಗಾಗಲೇ ಅಲ್ಲಿಯ ಉಸ್ತುವಾರಿ ಸಚಿವರು ಎಚ್ ಕೆ ಪಾಟೀಲ್ರ ಹತ್ರ ಮಾತಾಡಿದ್ದೇನೆ. ಅಲ್ಲಿ ಶಾಸಕರು, ಅಲ್ಲಿಯ ಮತ್ತು ಸಂಸತ್ ಸದಸ್ಯರು ಮತ್ತು ಅಲ್ಲಿ ಎಲ್ಲ ಜನರ ಒಂದು ಬೆಂಬಲವನ್ನು ಕೂಡ ಇದಕ್ಕೆ ಪಡ್ಕೊಳ್ತೀವಿ. ಒಂದು ದೊಡ್ಡ ಜನ ಆಂದೋಲನ ಮುಂದಿನ ದಿನಗಳಲ್ಲಿ ಇದನ್ನು ಮಾಡಿ ಇದನ್ನು ಅಂತಿಮವಾಗಿ ನಮ್ಮ ಗುರಿ ಇಷ್ಟೇ, ಯಾರು ವಿರೋಧವೂ ಅಲ್ಲ. ನಾನು ಈಗಾಗಲೇ ಹೇಳ್ದಂಗೆ ಯಾರು ವಿರೋಧವೂ ಅಲ್ಲ ಅಥವಾ ಯಾರು ವಿರೋಧ ಮಾಡ್ತಾರಂತನೂ ಅಲ್ಲ. ಇದು ನಮ್ಮ ಬದುಕಿನ ಪ್ರಶ್ನೆ ಇದೆ, ನಮ್ಮ ಮಕ್ಕಳ ಭವಿಷ್ಯ ಪ್ರಶ್ನೆ ಇದೆ, ನಮ್ಮ ಅಳವಿ ಅಳುವು ಉಳುವಿನ ಪ್ರಶ್ನೆ ಇದೆ. ಹೀಗಾಗಿ ನಮ್ಮ ಬದುಕಿಗಾಗಿ, ನಮ್ಮ ಬದುಕುವ ಹಕ್ಕಿಗಾಗಿ, ನಮ್ಮ ನೀರಿನ ಹಕ್ಕಿಗಾಗಿ ನಮ್ಮ ಹೋರಾಟವನ್ನು ನಾವು ಮಾಡ್ತೀವಿ.
ಸ್ವರ್ಣವಲ್ಲಿ ಶ್ರೀಗಳ ನೇತೃತ್ವದಲ್ಲಿ ಸಿರಿಸಿಯಲ್ಲಿ ಯಾವ ಥರ ಸಮಾವೇಶ ಆಯಿತು, ಆ ಥರದ ಸಮಾವೇಶ ಏನಾದರೂ ಅವಶ್ಯ?
ಅದು ಅದು ಮುಂದಿನ ಭಾಗದಲ್ಲಿ ಮೊದಲು ಜನಜಾಗೃತಿ ಮಾಡುವಂಥದ್ದು ಅವಶ್ಯಕತೆ ಇದೆ. ಆ ಜನಜಾಗೃತಿಯನ್ನು ಮಾಡಿ ಅವಶ್ಯಕತೆ ಬಿದ್ದರೆ ಅದಕ್ಕಿಂತ ದೊಡ್ಡ ಸಮಾವೇಶವನ್ನು ನಾವು ಹಾವೇರಿಯಲ್ಲೇ ಮಾಡ್ತೀವಿ.
ಭಾಗದ ಶಾಸಕರು ಕೂಡ
ಈಗ ನಾನೀಗಾಗಲೇ ಅಲ್ಲಿಯ ಉಸ್ತುವಾರಿ ಸಚಿವರು ಎಚ್ ಕೆ ಪಾಟೀಲ್ರ ಹತ್ರ ಮಾತಾಡಿದ್ದೇನೆ. ಅಲ್ಲಿ ಶಾಸಕರು, ಅಲ್ಲಿಯ ಮತ್ತು ಸಂಸತ್ ಸದಸ್ಯರು ಮತ್ತು ಅಲ್ಲಿ ಎಲ್ಲ ಜನರ ಒಂದು ಬೆಂಬಲವನ್ನು ಕೂಡ ಇದಕ್ಕೆ ಪಡ್ಕೊಳ್ತೀವಿ. ಒಂದು ದೊಡ್ಡ ಜನ ಆಂದೋಲನ ಮುಂದಿನ ದಿನಗಳಲ್ಲಿ ಇದನ್ನು ಮಾಡಿ ಇದನ್ನು ಅಂತಿಮವಾಗಿ ನಮ್ಮ ಗುರಿ ಇಷ್ಟೇ, ಯಾರು ವಿರೋಧವೂ ಅಲ್ಲ. ನಾನು ಈಗಾಗಲೇ ಹೇಳ್ದಂಗೆ ಯಾರು ವಿರೋಧವೂ ಅಲ್ಲ ಅಥವಾ ಯಾರು ವಿರೋಧ ಮಾಡ್ತಾರಂತನೂ ಅಲ್ಲ. ಇದು ನಮ್ಮ ಬದುಕಿನ ಪ್ರಶ್ನೆ ಇದೆ, ನಮ್ಮ ಮಕ್ಕಳ ಭವಿಷ್ಯ ಪ್ರಶ್ನೆ ಇದೆ, ನಮ್ಮ ಅಳವಿ ಅಳುವು ಉಳುವಿನ ಪ್ರಶ್ನೆ ಇದೆ. ಹೀಗಾಗಿ ನಮ್ಮ ಬದುಕಿಗಾಗಿ, ನಮ್ಮ ಬದುಕುವ ಹಕ್ಕಿಗಾಗಿ, ನಮ್ಮ ನೀರಿನ ಹಕ್ಕಿಗಾಗಿ ನಮ್ಮ ಹೋರಾಟವನ್ನು ನಾವು ಮಾಡ್ತೀವಿ.
ಸ್ವರ್ಣವಲ್ಲಿ ಶ್ರೀಗಳ ನೇತೃತ್ವದಲ್ಲಿ ಸಿರಿಸಿಯಲ್ಲಿ ಯಾವ ಥರ ಸಮಾವೇಶ ಆಯಿತು, ಆ ಥರದ ಸಮಾವೇಶ ಏನಾದರೂ ಅವಶ್ಯ?
ಅದು ಅದು ಮುಂದಿನ ಭಾಗದಲ್ಲಿ ಮೊದಲು ಜನಜಾಗೃತಿ ಮಾಡುವಂಥದ್ದು ಅವಶ್ಯಕತೆ ಇದೆ. ಆ ಜನಜಾಗೃತಿಯನ್ನು ಮಾಡಿ ಅವಶ್ಯಕತೆ ಬಿದ್ದರೆ ಅದಕ್ಕಿಂತ ದೊಡ್ಡ ಸಮಾವೇಶವನ್ನು ನಾವು ಹಾವೇರಿಯಲ್ಲೇ ಮಾಡ್ತೀವಿ.